ನಾನೊಬ್ಬ ಅನಾಮಿಕ. ನಾನು ಹೇಳುತ್ತಿರುವ ಕತೆ ಕೂಡ ಅನಾಮಿಕನ ಕಥೆಯೇ ಆಗಿದೆ. ಕಥೆಗೆ ಒಂದು ಅದ್ಭುತವಾದ ಇತಿಹಾಸ ಇದೆ. ನಾವೆಲ್ಲ ಕಥೆಯನ್ನು ಕೇಳಿ ಬೆಳೆದವರು. ಕಥೆ ಅಂದರೆ ನಮಗೆ ಇಷ್ಟ. ಆದರೆ ಕಥೆ ಅನ್ನುವುದಿರುತ್ತಲ್ಲ, ಅದು ನಾವು ಕೇಳುವುದಕ್ಕಿಂತ ಒಳಗೆ ಮನನ ಮಾಡುವ ಅಂಶ ಹೆಚ್ಚಾಗಿರುತ್ತೆ. ನಾನು ಇವತ್ತು ಮೊದಲ ಕಥೆಯನ್ನು ತಮಗೆ ಹೇಳ್ತಾ ಇದ್ದೀನಿ. ಆತ ಬೆಂಗಳೂರು ನಗರದ ಒಬ್ಬ ಉದ್ಯಮಿ. ಹಲವಾರು ಕೋಟಿ ರೂಪಾಯಿಯ ಆಸ್ತಿ ಆತನದ್ದಾಗಿದೆ. ಬದುಕಿನಲ್ಲಿ ಏನೇನು ಬೇಕೋ ಎಲ್ಲ ಸೌಲಭ್ಯ ಅವನಿಗಿದೆ. ಯಾವುದೋ ಉತ್ತರ ಕರ್ನಾಟಕದ ಜಿಲ್ಲೆಯಿಂದ ಬಂದು ಬೆಂಗಳೂರಿನಲ್ಲಿ ತನ್ನ ಬದುಕನ್ನು ಕಟ್ಟಿಕೊಂಡವನು ಅವನು. ಆತ ನನ್ನ ಸ್ನೇಹಿತ. ಇತ್ತೀಚಿನ ದಿನಗಳಲ್ಲಿ ಆತ ಹೆಚ್ಚು ಹೆಚ್ಚು ಒಂದು ರೀತಿಯ ದುಃಖದಲ್ಲಿ, ಅಸಹಾಯಕತೆಯಲ್ಲಿ, ನೋವಿನಲ್ಲಿ ಇರ್ತಾ ಇದ್ದ. ನಾನು ಕೇಳಿದೆ, ಏನು ಸಮಸ್ಯೆ ನಿನ್ನದು ಅಂತ. ಯಾಕೋ ಬದುಕು ಬೇಡ ಅಂತ ಅನಿಸ್ತಿದೆ ಅಂತ. ಮನಸ್ಸಿಗೆ ಸಮಾಧಾನ ಇಲ್ಲ, ಮನಸ್ಸಿಗೆ ಸಂತೋಷ ಇಲ್ಲ ಅಂತ. ಸೊ ಮನಸ್ಸಿಗೆ ಸಮಾಧಾನ, ಸಂತೋಷ ಇಲ್ಲ ಅನ್ನುವವರು ಲಕ್ಷಾಂತರ ಜನ ಅಲ್ಲ, ಕೋಟ್ಯಾಂತರ ಜನ. ಯಾರಾದರೂ ಬದುಕಿನಲ್ಲಿ ನೀವು ನಿಮ್ಮ ಸಂಪರ್ಕಕ್ಕೆ ಬಂದವ್ರನ್ನ ನೀವು ಸಂತೋಷವಾಗಿದ್ದೀರಾ ಅಂತ ಕೇಳಿದರೆ, ಸಂತೋಷವಾಗಿದ್ದೀನಿ ಅಂತ ಹೇಳುವ ಒಬ್ಬ ವ್ಯಕ್ತಿ ಕೂಡ ನಮಗೆ ದೊರಕಲಾರ. ಇವರಿಗೂ ಹಾಗೆ ಆಸ್ತಿ ಇದೆ, ಮನಸ್ಸನ್ನು ಅರ್ಥ ಮಾಡಿಕೊಂಡ ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ. ಮಕ್ಕಳು ಕೂಡ ಅಷ್ಟೇನೆ ವಿದ್ಯಾಭ್ಯಾಸವನ್ನು ತುಂಬ ಚೆನ್ನಾಗಿ ಮಾಡಿ ತಮ್ಮ ಬದುಕನ್ನು ಕಟ್ಟಿಕೊಳ್ತಿದ್ದಾರೆ. ಆದರೆ ಇವನಿಗೆ ಒಂದು ರೀತಿಯ ವಿಚಿತ್ರವಾದ ದುಃಖ, ಅಸಹಾಯಕತೆ ಇದೆ. ನಾನು ಅವನನ್ನು ಕೇಳಿದೆ, ನಿನಗೆ ಯಾಕೆ ದುಃಖ? ಇಲ್ಲ ಕಣೋ, ಯಾರು ನನಗಾಗಿ ಇಲ್ಲ ಅಂತ ಅನಿಸುತ್ತೆ ಅಂತ. ಯಾರು ನಿನಗಾಗಿ ಇಲ್ಲ ಅಂತ ಅಂದರೆ, ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಿ, ಎಲ್ಲರೂ ನಿನಗಾಗಿ ಯಾಕಿರಬೇಕು? ಆತ ನನ್ನ ಕಡೆ ನೋಡೋದಂದರೆ ಅಂತ, ನಿನ್ನ ಸಮಸ್ಯೆ ಇರುವುದು ನಿನ್ನ ನಿರೀಕ್ಷೆಯಲ್ಲಿ. ಆದರೆ ಬದುಕು ನಿರೀಕ್ಷೆಯ ಮೇಲೆ ನಿಂತಿರೋಲ್ಲ. ಹಾಗೆಯೇ ನಾವು ಏನನ್ನ ನಿರೀಕ್ಷೆ ಮಾಡ್ತೀವೋ ಬದುಕಿನಲ್ಲಿ, ಅದು ಬಹುತೇಕ ಸಂದರ್ಭದಲ್ಲಿ ಈಡೇರಲ್ಲ. ಯಾಕೆಂದರೆ ಅದು ನಮ್ಮ ನಿಯಂತ್ರಣಕ್ಕೆ ಒಳಪಟ್ಟಿಲ್ಲ. ಸೊ ನೀನು ಏನು ನಿರೀಕ್ಷೆ ಮಾಡ್ತೀಯಾ?
ನಿನ್ನ ಹೆಂಡತಿ ಹೀಗಿರಬೇಕು ಅಂತ ನಿರೀಕ್ಷೆ ಮಾಡ್ತೀಯ, ಮಕ್ಕಳು ಹೀಗಿರಬೇಕು ಅಂತ ನಿರೀಕ್ಷೆ ಮಾಡ್ತೀಯ, ಸಮಾಜ ಹೀಗಿರಬೇಕು ಅಂತ ನಿರೀಕ್ಷೆ ಮಾಡ್ತೀಯ, ನಿನ್ನ ಸಂಪರ್ಕಕ್ಕೆ ಬರುವ ಎಲ್ಲ ಜನ ಇದ್ದಾರಲ್ಲ ಅವರು ಹೀಗೇ ಇರಬೇಕು ಅಂತ ನಿರೀಕ್ಷೆ ಮಾಡ್ತೀಯ. ಆದರೆ ಬದುಕು ಹಾಗಿರಲ್ಲ. ಬದುಕಿನಲ್ಲಿ ನಮ್ಮ ನಿರೀಕ್ಷೆಯಂತೆ ಯಾರೂ ಇರಲ್ಲ. ಜನ ಅವರಿಗೆ ಅವರಿಗೆ ಬೇಕಾದ ಹಾಗೆ ಬದುಕ್ತಿರ್ತಾರೆ ಅಂತ ಅಂದೆ. ಅವನಿಗೆ ನಾನು ಹೇಳಿದ ಮಾತು ಅರ್ಥ ಆಗಿಲ್ಲ. ತನ್ನ ಹೆಂಡತಿಯ ಬಗ್ಗೆ ದೂರ ಹೇಳ್ದ, ಮಕ್ಕಳ ಬಗ್ಗೆ ದೂರ ಹೇಳ್ದ, ಇದೆಲ್ಲ ಹಾಗೆಯೇ ಅವನ ಬಿಸ್ನೆಸ್ ಪಾರ್ಟ್ನರ್ಸ್ ಬಗ್ಗೆ ದೂರ ಹೇಳ್ದ. ಅದೆಲ್ಲ ನಾನು ಹೇಳಿದೆ, ಒಂದು ನೋಡು, ನೀನೀಗ ಮಾಡ್ತಾ ನಿನ್ನ ಸಮಸ್ಯೆ ಏನು ಅಂತ ಗೊತ್ತಾ ನಿನಗೆ? ಅದು ಗೊತ್ತಿಲ್ಲ. ಮೊದಲು ನಿನ್ನ ಸಮಸ್ಯೆಯನ್ನು ನೀನು ಅರ್ಥ ಮಾಡಿಕೊಳ್ಳುವುದಕ್ಕೆ ಯತ್ನ ಮಾಡು. ನಿನ್ನ ಸಂತೋಷವನ್ನು ಬೇರೆಯವರ ಜೊತೆ ಅಡವಿಡಬೇಡ. ನಿನ್ನ ಸಂತೋಷ ನಿನ್ನ ಕೈಲಿರಬೇಕು ಅಂತೆ. ಆಗಲೂ ಅವನಿಗೆ ಅರ್ಥ ಆಗಲಿಲ್ಲ. ನಾನು ಹೇಳಿದೆ, ನೋಡು, ನಿನಗೀಗ ಹೆಂಡತಿ ಹೀಗೆ ಬಿಹೇವ್ ಮಾಡ್ತಿಲ್ಲ ಅಂತ ದುಃಖ ತಾನೆ? ಹೇಳಿದೆ. ಹೌದು ಅಂದ. ನಾನು ಅವಳಿಗೆ ಎಲ್ಲವನ್ನು ಮಾಡಿದ್ದೀನಿ, ಆದರೂ ನಾನು ಹೇಳಿದಂತೆ ಬಿಹೇವ್ ಮಾಡ್ತಿಲ್ಲ. ಫೈನ್, ಅವಳು ಬಿಹೇವ್ ಮಾಡಲ್ಲ ಅಂದರೆ ಅದನ್ನು ನೀ ತಲೆ ಕೆಡಿಸ್ಕೊಂಡೆ ಅಂತಂದರೆ ಅವಳನ್ನು ಎತ್ತಿ ನಿನ್ನ ಬೆನ್ನ ಮೇಲೆ ಕೂಡಿಸಿ ಕೊಡಾಗೆ ಅಲ್ವಾ? ಅವರಿಗೂ ಒಂದು ಕನಸಿರುತ್ತೆ, ಅವ್ರದ್ದು ಒಂದು ಬದುಕಿರುತ್ತೆ ಅಲ್ವಾ? ಆ ಬದುಕಿನ ಬಗ್ಗೆ ನೀನು ನಿರ್ಣಯ ಹೇಳೋದಕ್ಕೆ ಯಾರು? ನಿನ್ನ ನಿರೀಕ್ಷೆಯಂತೆ ಇನ್ನೊಬ್ಬರು ಬದುಕಬೇಕು ಅಂತ ಅಪೇಕ್ಷೆ ಪಡೋದಕ್ಕೆ ಯಾವ ಅಧಿಕಾರ ಇದೆ ನಿನಗೆ? ನನ್ನ ಹೆಂಡತಿ, ನಿನ್ನ ಹೆಂಡತಿ ಇರಬಹುದು, ನಿನ್ನ ಮಕ್ಕಳಿರಬಹುದು, ಅವರಿಗೆ ಅವರವರದೇ ಆದ ಬದುಕಿರುತ್ತೆ. ಯಾರು ಯಾರ ನಿರೀಕ್ಷೆಯಿಂದನೂ ಬದುಕಲಾರರು. ನಮ್ಮ ನಿರೀಕ್ಷೆಯಂತೆ ಬೇರೆಯವರು ಬದುಕ್ತಾರೆ ಅಂದುಕೊಳ್ಳೋದು ಮೂರ್ಖತನ. ನಿನ್ನ ದುಃಖ, ನೋವು, ಅಸಹಾಯಕತೆ ಇದೆಯಲ್ಲ, ಅದು ಬಂದಿರುವುದೇ ಇದರಿಂದ. ನಿರೀಕ್ಷೆಯನ್ನು ಬಿಟ್ಬಿಡು. ಜನ ಅವರವರು ಸ್ವತಂತ್ರವಾಗಿ ಬದುಕುವ ಹಕ್ಕನ್ನು ಪಡೆದಿದ್ದಾರೆ. ಹಾಗೆಯೇ ನಿನ್ನ ಸಂತೋಷವನ್ನು ಬೇರೆಯವರಲ್ಲಿ ಅಡವಿಡಬೇಡ ಅಂತ ಅಂದೆ. ಅವನು ನನ್ನ ತಲೆ ನೋಡ್ದ. ಅಂದರೆ ನೀನು ಮೊದಲನೇದಾಗಿ ನಿನಗಾಗಿ ಬದುಕುವುದನ್ನು ಕಲಿತು. ಬದುಕುವುದು ಒಂದು ಸ್ವಾರ್ಥ, ಉಸಿರಾಡುವುದು ಒಂದು ಸ್ವಾರ್ಥ. ಆ ಸ್ವಾರ್ಥ ನಿನ್ನಲ್ಲಿರಲಿ. ಆದರೆ ನಿನ್ನ ಬದುಕನ್ನು ನೀನು ಬದುಕುವ ಸಂದರ್ಭದಲ್ಲಿ ಬೇರೆಯವರಿಗೆ ಹಿಂಸೆಯಾಗದಿದ್ದಾಗ ನೋಡ್ಕೋ. ಬೇರೆಯವರನ್ನು ನಿರೀಕ್ಷೆ ಮಾಡುವುದಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಬೇರೆಯವರು ಹೀಗೆ ಬದುಕಬೇಕು ಅನ್ನುವ ಸರ್ವಾಧಿಕಾರಿ ಮನೋಭಾವ ಆಗಿದೆ. ಅವರನ್ನು ಅವರವರಿಗೆ ಬೇಕಾದ ಹಾಗೆ ಬದುಕುವುದಕ್ಕೆ ಬಿಟ್ಟುಬಿಡು. ಅವರ ಚಿಂತನೆಗಳು ಅವರಿಗಿರಲಿ, ನಿನ್ನ ಚಿಂತನೆಗಳು ನಿನಗಿರಲಿ. ಹಾಗೆಯೇ ಬದುಕುವುದರೆ ಏನು ಗೊತ್ತಾ? ಒಂದು ರೀತಿಯ ಹೊಂದಾಣಿಕೆ. ನಾವೆಲ್ಲ ಹೊಂದಾಣಿಕೆಯಲ್ಲಿ ಬದುಕ್ತಾ ಇರ್ತೀವಿ. ಅಂದರೆ ನಮ್ಮ ನಿರೀಕ್ಷೆಯಂತೆ ಜಗತ್ತಿನಲ್ಲಿ ಏನೂ ನಡೆಯಲ್ಲ. ಹಾಗಿದ್ದಾಗ ಮನುಷ್ಯರು ಹೇಗೆ ನಡೀತಾರೆ ಹೇಳು ಅಂತ ಪ್ರಶ್ನಿಸಿದೆ. ಅವನು ಮತ್ತೆ ನನ್ನ ಹತ್ರ ನೋಡ್ದ. ಅವನಿಗೆ ಹೇಳಿದೆ, ನೋಡು, ಮಳೆ ಆಗಲಿ, ಬಿಸಿಲಾಗಲಿ, ಹಗಲಾಗಲಿ, ರಾತ್ರಿ ಆಗಲಿ, ಯಾವುದೂ ಕೂಡ ನಮ್ಮ ನಿರೀಕ್ಷೆಯಂತೆ ನಡೆಯಲ್ಲ.
ಮಳೆ ಯಾವಾಗ ಬರುತ್ತೋ ಗೊತ್ತಿರಲ್ಲ, ಬಿಸಿಲು ಯಾವಾಗ ಬರುತ್ತೋ ಗೊತ್ತಿರಲಿಲ್ಲ. ಅದಕ್ಕೊಂದು ಕಾಲ ಇದೆ ನಿಜ, ಆದರೆ ಅದನ್ನು ಮೀರಿ ನಡಿಬೋದು. ಇದ್ಯಾವುದೂ ನಮ್ಮ ನಿಯಂತ್ರಣದಲ್ಲಿ ಇಲ್ಲ. ಒಂದು ನಿಮಿಷ ಆಲೋಚನೆ ಮಾಡು. ಹಾಗಿರುವಾಗ ನಮ್ಮ ಸುತ್ತಮುತ್ತಲು ಜನ ಇರುವವರು ನಮ್ಮ ನಿಯಂತ್ರಣದಲ್ಲಿರಬೇಕು ಅಂತಂದರೆ ಅದು ತಪ್ಪಲ್ವಾ? ಅವರಿಗೆ ಅವ್ರದ್ದೇ ಆದ ಬದುಕುಗಳಿರ್ತವೆ, ಅವರ ಅನುಭವ ಅವರಿಗೆ ಏನನ್ನೋ ಕಲಿಸಿರುತ್ತೆ, ಆ ಅನುಭವದ ಮೂಲಕ ಬದುಕಿರ್ತೀವಿ. ಒಂದು ರೀತಿಯಲ್ಲಿ ನಾನು ಹೇಳಿದೆ, ನಾನು ಭಾಳ ವರ್ಷಗಳ ಹಿಂದೆ ಭೇಟಿ ಮಾಡಿದ ಒಬ್ಬ ಸಂತರು ಹೇಳ್ತಾ ಇದ್ದರು, ನಾವು ಅಂದರೆ ನಮ್ಮ ಆಲೋಚನೆ ಮಾತ್ರ ಅಂತ. ಅದು ನನಗೆ ಇತ್ತೀಚಿನ ದಿನಗಳಲ್ಲಿ ಅದು ಸತ್ಯ ಅಂತ ಅನಿಸುತ್ತೆ. ನಾವು ಅಂದರೆ ನಮ್ಮ ಆಲೋಚನೆ ಮಾತ್ರ. ನಮ್ಮ ಆಲೋಚನೆ ಶುದ್ಧವಾಗಿದ್ದರೆ ನಾವು ಶುದ್ಧವಾಗಿರ್ತೀವಿ. ನಾವು ನಮ್ಮ ಆಲೋಚನೆಯಲ್ಲಿ ದ್ವೇಷವನ್ನು, ಅಸೂಯೆಯನ್ನು ತುಂಬಿಕೊಂಡಿದ್ದರೆ ನಾವು ಸಂತೋಷವಾಗಿ ಇರಲಾರೆವು. ನೀನು ಡಿಪೆಂಡೆನ್ಸಿಯನ್ನು ಬಿಟ್ಬಿಡು. ಒಂದು ನಿರೀಕ್ಷೆ, ಎರಡನೇದು ಡಿಪೆಂಡೆನ್ಸಿ. ನಿನ್ನ ಸಂತೋಷಕ್ಕಾಗಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರುವುದೇ ಮೂರ್ಖತನವಾದ್ದು. ನಿನ್ನ ಸಂತೋಷವನ್ನು ನೀನು ಒಳಗಡೆ ಕಾಣಬೇಕು. ಒಳಗಡೆ ಸಂತೋಷವನ್ನು ಹುಡುಕು ಹೊರತು ಹೊರಗಡೆ ಹುಡುಕಬೇಡ. ಸಂತೋಷ ಅನ್ನುವುದು ಹೊರಗಡೆ ಇಲ್ಲ. ನೀವು ಹೊರಗೆ ಸಂತೋಷ ಹುಡುಕ್ತೀಯ ಅಂತಂದರೆ ನಿನ್ನ ಸಂತೋಷಕ್ಕೆ ನೀನು ಬೇರೆಯವರ ಮೇಲೆ ಡಿಪೆಂಡ್ ಆಗಿದೆಯಾ. ಡಿಪೆಂಡ್ ಆಗಿರುವ ಸಂತೋಷ ಇದೆಯಲ್ಲ, ಸಂತೋಷ ಅಲ್ಲ. ನೀನು ಬೇರೆಯವರ ಮೇಲೆ ಡಿಪೆಂಡ್ ಆದರೆ ಅದು ನಿನಗೆ ದೊರಕಲಾರದು ಅಂತ. ಆತನಿಗೇನೋ ಸಮಾಧಾನ ಆದಂತೆ ಆಯಿತು. ಇದಾದ ಮೇಲೆ ಒಂದು 4-6 ದಿನಗಳ ನಂತರ ಅವನು ನನಗೆ ಭೇಟಿಯಾದ. ಸೊ ನಾನು ಬರ್ತಾ ಇದ್ದ ಸಂದರ್ಭದಲ್ಲಿ ನಾನು MG road ಕ್ರಾಸ್ನಲ್ಲಿ ಬರ್ತಾ ಇದ್ದಾಗ ಸಿಕ್ಕವನು ಇದಕ್ಕಿದ್ದಾಗೆ ಹೇಳ್ದ, ಹೌದು ಕಣೋ ಅಂದ. ಏನು ಅಂದೆ. ನಾನು ಬೇರೆಯವ್ರ ಮೇಲೆ ನಿರೀಕ್ಷೆ ಇಟ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ, ಈಗ ಎಷ್ಟು ಸಂತೋಷವಾಗಿದ್ದೀನಿ ಗೊತ್ತಾ ಅಂದ. ಹೆಂಡತಿ, ಮಕ್ಕಳು, ಸ್ನೇಹಿತರು ಎಲ್ಲರೂ ಕೂಡ ಅವರವ್ರ ಬದುಕನ್ನು ಅವ್ರು ಬದುಕ್ತಿರ್ತಾರೆ. ನನ್ನ ಸಂತೋಷವನ್ನು ನಾನು ಅವರಿಗೆ ಅಡವಿಡ್ಲಾರೆ. ನನಗೆ ಏನು ಸಂತೋಷ ಇದೆ ಗೊತ್ತಾ? ನನಗೆ ಓದ್ನಲ್ಲಿ ಸಂತೋಷ ಇದೆ, ನನಗೆ ಮ್ಯೂಸಿಕ್ ಕೇಳೋದ್ರಲ್ಲಿ ಸಂತೋಷ ಇದೆ, ನಾನು ಅದನ್ನು ಮಾಡ್ತಿದ್ದೀನಿ ಅಂತ.